ಬೈಕ್ ರೇಟಲ್ಲಿ ನಾನು ನಿಮ್ಮತ್ತು ಕಾರ್ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಮ್ಯಾನೇಜರ್ ಅವರು ಇಲ್ಲ, ಓ ಅಲ್ಲಿ ಲಾಕ್ ಮಾಡಿದಾರಾ? ಅಲ್ಲಿ ಓಪನ್ ಮಾಡಿ ನೋಡಿ, ನಿಮಗೆ ಹಿಂದ್ಗಡೆ ನೋಡ್ಬೋದು. ಓ ನೋಡಿ, ತುಂಬಾ ಚೆನ್ನಾಗಿದೆ, ನಿಮಗೆ ನೋಡ್ಬೋದು. ನಿಜವಾಗ್ಲೂ ಕೂಡ 37,000 ರೂಪಾಯಿಗೆ ಇದರ ಫೆಸಿಲಿಟಿ ಜಾಸ್ತಿ ಆಯಿತು, ಆದರೂ ಪರವಾಗಿಲ್ಲ, ನಿಮಗೆ 37,000 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು, ಡಿಕ್ಕಿ ಓಪನ್ ಮಾಡಿ, ಲಾಕ್ ಓಪನ್ ಮಾಡಿ ನೋಡಿ, ಇಲ್ಲಿ ಕೂಡ ಲಾಕ್ ಮಾಡಿದ್ದಾರೆ ನೋಡಿ. ಎಲ್ಲ ಫೆಸಿಲಿಟಿ ಇದೆ ನಿಮಗೆ, ಏನು ಟೆನ್ಷನ್ ಇಲ್ಲ. 37,000 ರೂಪಾಯಿಗೆ ಇಷ್ಟೆಲ್ಲ ಬೇಕಾ? ಪರವಾಗಿಲ್ಲ, ಇರಲಿ, ನಾನು ನಿಮಗೆ ಕೊಡ್ತಾ ಇದ್ದೇನೆ. ಡಿಕ್ಕಿ ಓಪನ್ ಮಾಡಿ ಸರ್. ಮ್ಯಾನೇಜರ್ ಅವರು ಏನು ಮಾಡ್ತಿದ್ದೀರಾ? ಬೇಗ ಬೇಗ, ಇಮಿಡಿಯೇಟ್ಲಿ. ನೋಡಿ, ನಿಮಗೆ ನೋಡ್ಬೋದು ನೋಡಿ, ಇದರಲ್ಲಿ ನಿಮಗೆ ಸ್ಟೆಪ್ಪಿನ್ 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 ನೋಡಿ, ಸ್ಟೆಪ್ಪಿನ್ ಇದೆ, ನಿಮಗೆ ಜಾಕ್ ಇದೆ ನೋಡಿ. ಇದು ಎಲ್ಲ ಇದೆಲ್ಲ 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 ಎಲ್ಲ ನಿಮಗೇನೆ ಕೊಡ್ಬೋದು, ಇದೆಲ್ಲ ನಿಮಗೇನೆ ಕೊಡ್ಬೋದು. 37,000 ರೂಪಾಯಿಗೆ ಇದೆಲ್ಲನೂ ನಿಮಗೆ ಬಂದುಬಿಡುತ್ತೆ, ಇದೆಲ್ಲ ನಿಮಗೆ ಬಂದುಬಿಡುತ್ತೆ. ಈ ಕುಪ್ಪಿ ಗಿಪ್ಪಿ ಜಾಕ ಅಲ್ಲಿ ಅದು ಸ್ಟೆಪ್ಪಿನ್ ಎಲ್ಲನೂ ನಿಮಗೇನೆ. ಹಾಗೆ ನಿಮಗೆ ಇಲ್ಲಿ ಇದು ನೋಡಿ, ಇದು ಹಿಂದ್ಗಡೆ ಇದಕ್ಕೆ ಏನೋ ಹೇಳ್ತಾರೆ ನೋಡಿ, ಇದು ಕೂಡ ಇದೆ ನೋಡಿ. ಓ ಇದು ಕೂಡ ಇದೆ ನೋಡಿ. ಈ 37,000 ರೂಪಾಯಿಗೆ ಇಷ್ಟೊಂದು ಫೆಸಿಲಿಟಿ ಅಂತ ಹೇಳ್ಬೋದು, ಇಷ್ಟೊಂದು ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಎಲ್ಲವೂ ಕೂಡ ನಿಮಗೆ ಹೇಳ್ಬೋದು. ಹಾಗೆ ನಿಮಗೆ ನೋಡಿ, ಹಿಂದ್ಗಡೆ ನ್ಯೂ ಶೇಪ್ ಮಾಡಿದ್ದಾರೆ ನೋಡಿ. ಇಷ್ಟು ಚೆನ್ನಾಗಿರೋ ಈ ಒಂದು ವೆಹಿಕಲ್ 37,000 ರೂಪಾಯಿಗೆ ಸಿಗುತ್ತಾ ಅಂತ ನೀವೇ ಯೋಚನೆ ಮಾಡಬೇಕು. ಯಾಕೆಂತಂದ್ರೆ ನಾನು ನಿಮಗೆ ಇವತ್ತು 37,000 ರೂಪಾಯಿಗೆ 800 ಕೊಡ್ತಾ ಇದ್ದೇನೆ. ನೋಡ್ಬೋದು ನೋಡಿ, ಎಲ್ಲ ಫೆಸಿಲಿಟಿ ಇದರಲ್ಲಿದೆ. ಹಾಗೆ ನಿಮಗೆ ನೋಡಿ ನೋಡಿ ನಿಮಗೆ ನೋಡ್ಬೋದು ನೋಡಿ, ಇಂಟೀರಿಯರ್ ತುಂಬಾ ಚೆನ್ನಾಗಿದೆ ನೋಡಿ. ಇಷ್ಟು ಚೆನ್ನಾಗಿರೋ ಈ ಒಂದು ವೆಹಿಕಲ್ 37,000 ರೂಪಾಯಿಗೆ ಸಿಗುತ್ತಾ ಅಂತ ನೀವೇ ಯೋಚನೆ ಮಾಡಬೇಕು. ಯಾಕೆಂತಂದ್ರೆ ನಾನು ನಿಮಗೆ ಇವತ್ತು 37,000 ರೂಪಾಯಿಗೆ 800 ಕೊಡ್ತಾ ಇದ್ದೇನೆ. ನೋಡ್ಬೋದು ನೋಡಿ, ಒಳಗಡೆ ನೋಡಿ, ಫ್ರಂಟಲ್ಲಿ ಇಬ್ಬರಿಗೆ ಕುತ್ಕೊಳ್ಬೋದು, ಹಿಂದ್ಗಡೆ ಒಂದು 4 ಜನ ಕುತ್ಕೊಳ್ಬೋದು. ಹಾಗೆ ಬೈಕ್ ನೋಡಿ, ಇದರಲ್ಲಿ ಹಿಂದ್ಗಡೆ 4 ಜನ, ಫ್ರಂಟಲ್ಲಿ 2 ಜನ, 6 ಜನ ಕುತ್ಕೊಂಡ್ರೆ ಕೆಲವರು 6 ಜನಗಳನ್ನು ಬೈಕಲ್ಲಿ ಕೂರಿಸ್ಕೊಂಡು ಹೋಗ್ತಾರೆ. ನಿಮಗೆ ನಾನು ಕಾರಲ್ಲಿ ಹೋಗಿ ಅಂತ ಹೇಳ್ತಾ ಇದ್ದೇನೆ, ಯಾಕೆಂದ್ರೆ ನಿಮಗೆ. Hello friends, welcome back to my channel. Hi friends, ಎಲ್ರಿಗೂ ನಮಸ್ತೆ. ಹಾಗಾಗಿ ಕೆಲವು ದಿನಗಳ ಹಿಂದೆ ನಾನೊಂದು ಯೂಟ್ಯೂಬ್ ಚಾನಲ್ 800 ವೀಡಿಯೋ ಒಂದು ಅಪ್ಲೋಡ್ ಮಾಡಿದರೆ ಅತೀ ಕಡಿಮೆ ಬೆಲೆಯಲ್ಲಿ. ಆ ವಿಡಿಯೋ ಹಾಕಿದ ತಕ್ಷಣ ಆ ಒಂದು ಕಾರ್ ಸೇಲ್ ಆಗಿಬಿಟ್ಟಿದೆ. ಈಗ ತುಂಬಾ ಕಾಲ್ ಬರ್ತಿದೆ, ಆ 800 ಉಂಟಾ ಸರ್, ಉಂಟಾ ಸರ್, ಉಂಟಾ ಸರ್ ಅಂತ. ಅದಕ್ಕೋಸ್ಕರ ಅದಂತೂ ಸೇಲ್ ಆಗಿದೆ. ಅದಕ್ಕೋಸ್ಕರ ನಾನು ಇವತ್ತೊಂದು ಬೇರೆ ಒಂದು 800ನ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಿದ್ದೇನೆ. ಬರೀ ಒಂದು ಕಡಿಮೆ ರೇಟಲ್ಲಿ ಬರೀ 37,000 ರೂಪಾಯಿಗೆ ಈ ಒಂದು 800 ಕಾರನ್ನು ನಾನು ನಿಮಗೆ ಕೊಡ್ತಾ ಇದ್ದೇನೆ. ಇದು ಯಾವ ಮಾಡಲ್ ಇದ್ರೆ ಕಂಪ್ಲೀಟ್ ಡೀಟೇಲ್ ನಾನು ನಿಮಗೆ ಕೊನೆಗೆ ಹೇಳಲಿಕ್ಕಿದ್ದೇನೆ. ಅದಕ್ಕಿಂತ ಮುಂಚೆ ಈ 800 ಕಾರನ್ನು ನಾನು ನಿಮಗೆ ಕಂಪ್ಲೀಟ್ ತೋರಿಸ್ತೇನೆ. ಈ ಕಾರನ್ನು ಕಂಪ್ಲೀಟ್ ನೋಡಿದ ನಂತರ ನೀವೇ ಯೋಚನೆ ಮಾಡಿ ಈ ಕಾರ್ ನಿಮಗೆ ಬೇಕಾ ಬೇಡ ಅಂತ. ಯಾಕೆಂದರೆ ಆ ಪ್ರೈಸಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೇನೆ ನೋಡಿ. ಈ ಮಳೆಗಾಲದಲ್ಲಿ ಬೈಕಲ್ಲಿ 3-4 ಜನ ಕೂತ್ಕೊಂಡು ಹೋಗೋಕ್ಕಿಂತ ಬೈಕ್ ರೇಟಲ್ಲಿ ನಾನು ನಿಮಗೆ ಇವತ್ತು ಕಾರ್ ಕೊಡ್ತಾ ಇದ್ದೇನೆ. ನೀವು ನಿಮ್ಮ ಹೆಂಡತಿ ಮಕ್ಕಳನ್ನ ಕೂರಿಸ್ಕೊಂಡು ಆರಾಮಾಗಿ ಹೋಗಿ, ನಿಮಗೆ ಮಾರ್ಕೆಟಿಗೆ ಹೋಗ್ಬೋದು, ಎಲ್ಲಿ ಬೇಕು ಅಲ್ಲಿಗೆ ಹೋಗ್ಬೋದು, 31 ಜಿಲ್ಲೆಯನ್ನು ಸುತ್ತಬೋದು ಈ ಕಾರಲ್ಲಿ. ಯಾಕೆಂದರೆ ನಾನು ನಿಮಗೆ ಆ ಪ್ರೈಸಲ್ಲಿ ಒಂದು ಒಳ್ಳೆ ಕಂಡೀಷನ್ ಕಾರ್ ಕೊಡ್ತಾ ಇದ್ದೇನೆ. ಹಾಗಾಗಿ ನಾನು ನಿಮಗೆ ಇವಾಗ ಈ ಕಾರನ್ನು ತೋರಿಸಲಿದ್ದೇನೆ ನೋಡಿ. ನಿಮಗೆ ಸ್ಟಾರ್ಟಿಂಗಲ್ಲಿ ನಾನು ಹೇಳಲಿಕ್ಕಿದ್ದೆ, ನಿಮಗೆ ನೋಡ್ಬೋದು. ಮ್ಯಾನೇಜರ್ ಅವರೇ ಬನ್ನಿ, ಲಾಕ್ ಓಪನ್ ಮಾಡಿ. ಲಾಕ್ ಬೇರೆ ಇದಕ್ಕೆ. ಓಹ್ ನೋಡಿ, ಲಾಕ್ ಕೂಡ ಇದೆ ಇದರಲ್ಲಿ, ನಿಮಗೆ ಏನು ಟೆನ್ಷನ್ ಇಲ್ಲ, ಲಾಕ್ ಕೂಡ ಇದೆ. ಲಾಕ್ ಓಪನ್ ಮಾಡಿ.
ಇಮಿಡಿಯೇಟ್ಲಿ ನೋಡಿ, ಎಲ್ಲ ಫೆಸಿಲಿಟಿ ಇದರಲ್ಲಿದೆ. ಹಾಗೆ ನಿಮಗೆ ನೋಡಿ ನೋಡಿ ನಿಮಗೆ ನೋಡ್ಬೋದು. ನೋಡಿ, ಇಂಟೀರಿಯರ್ ತುಂಬಾ ಚೆನ್ನಾಗಿದೆ. ನೋಡಿ, ಇಷ್ಟು ಚೆನ್ನಾಗಿರೋ ಈ ಒಂದು ವೆಹಿಕಲ್ 37,000 ರೂಪಾಯಿಗೆ ಸಿಗುತ್ತಾ ಅಂತ ನೀವೇ ಯೋಚನೆ ಮಾಡಬೇಕು. ಯಾಕೆಂತಂದ್ರೆ ನಾನು ನಿಮಗೆ ಇವತ್ತು 37,000 ರೂಪಾಯಿಗೆ 800 ಕೊಡ್ತಾ ಇದ್ದೇನೆ. ನೋಡ್ಬೋದು ನೋಡಿ, ಒಳಗಡೆ ನೋಡಿ, ಫ್ರಂಟಲ್ಲಿ ಇಬ್ಬರಿಗೆ ಕುತ್ಕೊಳ್ಬೋದು, ಹಿಂದ್ಗಡೆ ಒಂದು ನಾಲ್ಕು ಜನ ಕುತ್ಕೊಳ್ಬೋದು. ಹಾಗೆ ಬೈಕ್ ನೋಡಿ, ಇದರಲ್ಲಿ ಹಿಂದ್ಗಡೆ ನಾಲ್ಕು ಜನ, ಫ್ರಂಟಲ್ಲಿ ಎರಡು ಜನ, ಆರು ಜನ ಕುತ್ಕೊಂಡ್ರೆ ಕೆಲವರು ಆರು ಜನಗಳನ್ನು ಬೈಕಲ್ಲಿ ಕೂರಿಸ್ಕೊಂಡು ಹೋಗ್ತಾರೆ. ನಿಮಗೆ ನಾನು ಕಾರಲ್ಲಿ ಹೋಗಿ ಅಂತ ಹೇಳ್ತಾ ಇದ್ದೇನೆ, ಯಾಕೆಂದ್ರೆ ನಿಮಗೆ ಬೈಕ್ ರೇಟಲ್ಲಿ ನಾನು ನಿಮ್ಮತ್ತು ಕಾರ್ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಮ್ಯಾನೇಜರ್ ಅವರು ಇಲ್ಲ, ಓ ಅಲ್ಲಿ ಲಾಕ್ ಮಾಡಿದಾರಾ? ಅಲ್ಲಿ ಓಪನ್ ಮಾಡಿ ನೋಡಿ, ನಿಮಗೆ ಹಿಂದ್ಗಡೆ ನೋಡ್ಬೋದು. ಓ ನೋಡಿ, ತುಂಬಾನೇ ಚೆನ್ನಾಗಿದೆ, ನಿಮಗೆ ನೋಡ್ಬೋದು. ನಿಜವಾಗ್ಲೂ ಕೂಡ 37,000 ರೂಪಾಯಿಗೆ ಇದರ ಫೆಸಿಲಿಟಿ ಜಾಸ್ತಿ ಆಯಿತು, ಆದರೂ ಪರವಾಗಿಲ್ಲ, ನಿಮಗೆ 37,000 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು, ಡಿಕ್ಕಿ ಓಪನ್ ಮಾಡಿ, ಲಾಕ್ ಓಪನ್ ಮಾಡಿ. ನೋಡಿ, ಇಲ್ಲಿ ಕೂಡ ಲಾಕ್ ಮಾಡಿದ್ದಾರೆ. ನೋಡಿ, ಎಲ್ಲ ಫೆಸಿಲಿಟಿ ಇದೆ ನಿಮಗೆ, ಏನು ಟೆನ್ಷನ್ ಇಲ್ಲ. 37,000 ರೂಪಾಯಿಗೆ ಇಷ್ಟೆಲ್ಲ ಬೇಕಾ? ಪರವಾಗಿಲ್ಲ, ಇರಲಿ, ನಾನು ನಿಮಗೆ ಕೊಡ್ತಾ ಇದ್ದೇನೆ. ಡಿಕ್ಕಿ ಓಪನ್ ಮಾಡಿ ಸರ್. ಮ್ಯಾನೇಜರ್ ಅವರು ಏನು ಮಾಡ್ತಿದ್ದೀರಾ? ಬೇಗ ಬೇಗ, ಇಮಿಡಿಯೇಟ್ಲಿ. ನೋಡಿ, ನಿಮಗೆ ನೋಡ್ಬೋದು. ನೋಡಿ, ಇದರಲ್ಲಿ ನಿಮಗೆ ಸ್ಟೆಪ್ಪಿನ್ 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 ನೋಡಿ, ಸ್ಟೆಪ್ಪಿನ್ ಇದೆ, ನಿಮಗೆ ಜಾಕ್ ಇದೆ. ನೋಡಿ, ಇದು ಎಲ್ಲ ಇದೆಲ್ಲ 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 ಎಲ್ಲ ನಿಮಗೇನೆ ಕೊಡ್ಬೋದು, ಇದೆಲ್ಲ ನಿಮಗೇನೆ ಕೊಡ್ಬೋದು. 37,000 ರೂಪಾಯಿಗೆ ಇದೆಲ್ಲನೂ ನಿಮಗೆ ಬಂದುಬಿಡುತ್ತೆ, ಇದೆಲ್ಲ ನಿಮಗೆ ಬಂದುಬಿಡುತ್ತೆ. ಈ ಕುಪ್ಪಿ ಗಿಪ್ಪಿ ಜಾಕ ಅಲ್ಲಿ ಅದು ಸ್ಟೆಪ್ಪಿನ ಎಲ್ಲನೂ ನಿಮಗೇನೆ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು. ಹಾಗೆ ನಿಮಗೆ ಡಿಕ್ಕಿ ನೋಡಿದ್ರಿ, ಹಾಗೆ ಆಚೆ ಸೈಡ್ ನಿಮಗೆ ಎರಡು ಡೋರ್ಗಳನ್ನು ನೋಡಿದ್ರಿ, ಇಂಟೀರಿಯರ್ ನೋಡಿದ್ರಿ. ಹಾಗೆ ಇವಾಗ ನಾನು ಸ್ಟೇರಿಂಗ್ ಡ್ರೈವರ್ ಸೀಟನ್ನು ನಿಮಗೆ ಇವಾಗ ತೋರಿಸಲಿಕ್ಕಿದ್ದೇನೆ. ಮ್ಯಾನೇಜರ್ ಬನ್ನಿ, ಇಲ್ಲಿ ಓಪನ್ ಮಾಡಿ. ನಿಮಗೆ ನೋಡ್ಬೋದು, 37,000 ರೂಪಾಯಿಗೆ ಇದು ಯಾವ ರೀತಿ ಇದೆ ಅಂತ ನಾನು ನಿಮಗೆ, ನೀವು ಬಂದರೂ ಈ ಥರ ನೋಡಲ್ಲ, ನಾನು ನಿಮಗೆ ಲೈವಲ್ಲಿ ಯೂಟ್ಯೂಬಲ್ಲಿ ತೋರಿಸ್ತಾ ಇದ್ದೇನೆ. ಏನು ಮಾಡ್ತಿದ್ದೀರಾ ನೀವು? ಏನಾಯಿತು? ಓಪನ್ ಮಾಡಿ, ಓಪನ್ ಆಗ್ತಿಲ್ವಾ? ಹಾಂ, ಎಸ್ ಎಸ್ ಎಸ್. ನೋಡಿ, ನಿಮಗೆ ಇಂಟೀರಿಯರ್ ನೋಡ್ಬೋದು. ಈಚೆ ಬನ್ನಿ ಇವರೇ, ಆಮೇಲೆ ಅದು ಓಪನ್ ಮಾಡಿ. ಮೊದಲು ಇಲ್ಲಿ ನೋಡಲಿ, ಈಚೆ ಬನ್ನಿ. ನಿಮಗೆ ಇಂಟೀರಿಯರ್ ನೋಡ್ಬೋದು. ನೋಡಿ, ತುಂಬಾ ಚೆನ್ನಾಗಿದೆ. ನಿಮಗೆ ಇದರಲ್ಲಿ ಹಾರ್ನ್ ಆಗ್ತದೆ, ಹೆಡ್ಲೈಟ್ ಆಗ್ತದೆ, ಇದರಲ್ಲಿ ಏನು ನಿಮಗೆ ಖರ್ಚಿಲ್ಲ. 37,000 ರೂಪಾಯಿಗೆ ಇಷ್ಟು ಒಳ್ಳೆ 800 ನಿಮಗೆ ಎಲ್ಲಾದರೂ ಸಿಗುತ್ತಂತ ಯೋಚನೆ ಮಾಡಿಬಿಟ್ಟು ನೀವು ಇಲ್ಲಿಗೆ ವಿಸಿಟ್ ಮಾಡಬೇಕು, ಯೋಚನೆ ಮಾಡಿಬಿಟ್ಟು ನೀವು ಇಲ್ಲಿಗೆ ವಿಸಿಟ್ ಮಾಡಬೇಕು. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು. ಓಹ್, ಇಲ್ಲಿ ಕೂಡ ಲಾಕ್ ಆಗಿದೆ. ಇಲ್ಲಿ ಓಪನ್ ಮಾಡಿ ನೋಡಿ ನಿಮಗೆ. ಹಾಗೆ ನೋಡಿ, ನಿಮಗೆ ಇಲ್ಲಿ ಬ್ಯಾಕ್ ಸೈಡ್ ಸೀಟ್ ನೋಡ್ಬೋದು. ನೋಡಿ, ಇದು ಕೂಡ ನಿಮಗೆ ನೋಡ್ಬೋದು. ಮಳೆಗಾಲದಲ್ಲಿ ಚಂಡೆ ಹಾಕಿಕೊಂಡು ಹೋಗೋದ್ರಿಂದ ನಿಮಗೆ ಇದರಲ್ಲಿ ಹೋಗ್ರಿ. ಯಾಕೆಂದ್ರೆ ನಾನು ನಿಮಗೆ 37,000 ರೂಪಾಯಿಗೆ ಬೈಕ್ ರೇಟಲ್ಲಿ ಕೊಡ್ತಾ ಇದ್ದೇನೆ. ನಿಮಗೆ ಬೈಕ್ ಯಾಕೆ ತಗೊಳ್ಬೇಕು, ಕಾರೇ ತಗೊಳ್ಳಿ. ನಿಮಗೆ ನಾನು ಮಳೆಗಾಲವಾದ ಕಾರಣ ನಿಮಗೆ ಕಾರ್ ಕೊಡ್ತಾ ಇದ್ದೇನೆ ಇವತ್ತು. ಮುನ್ನೊಂದು ಕಾರ್ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದಷ್ಟೇ ಎಷ್ಟು ಜನ ಕಾಲ್ ಮಾಡ್ತಾರೆ, ಎಷ್ಟು ಜನ ಕೇಳ್ತಾರೆ, ನನಗೇನೋ ಟೆನ್ಷನ್ ಆಗ್ತದೆ. ಅದಕ್ಕೆ ಇವತ್ತೊಂದು 800 ಕಾರ್ ನಾನು ನಿಮಗೆ ಕೊಡ್ತಾ ಇದ್ದೇನೆ 37,000 ರೂಪಾಯಿಗೆ. ಲಾಸ್ಟ್ ವೀಕಲ್ಲಿ ಏನು ಅಪ್ಲೋಡ್ ಮಾಡಿದ್ದೆ ಅದಕ್ಕಿಂತ ಇವತ್ತೊಂದು ಒಳ್ಳೆ ಪ್ರೈಸ್ ಮಾಡಿ ಕೊಡ್ತಾ ಇದ್ದೇನೆ. ನೋಡಿ, 37,000 ರೂಪಾಯಿಗೆ ಈ ಕಾರನ್ನು ನಿಮಗೆ ಪರ್ಚೇಸ್ ಮಾಡಬೇಕಂತ ಇದ್ದರೆ ಈ ವಿಡಿಯೋ ನೀವು ಕಂಪ್ಲೀಟ್ ಆಗಿ ನೋಡ್ಕೊಂಡಿದ್ರೆ ನಾನು ಅಂದ್ಕೊಳ್ತಾ ಇದ್ದೇನೆ. ಒಂದು ಗುಜಿರಿ ರೇಟ್ ಅಂತ ಹೇಳ್ಬೋದು, ಒಂದು ಬೈಕ್ ರೇಟ್ ಅಂತ ಹೇಳ್ಬೋದು, ಒಂದು ಸೈಕಲ್ ರೇಟ್ ಅಂತ ಹೇಳ್ಬೋದು. ಬೈಕ್ ರೇಟಲ್ಲಿ ನಿಮಗೆ ಕಾರ್ ನಾನು ಇವತ್ತು ಕೊಡ್ತಾ ಇದ್ದೇನೆ.
ನಿಮಗೆ ಈ ಕಾರಲ್ಲಿ 31 ಜಿಲ್ಲೆಯನ್ನು ಸುತ್ತಬಹುದು. ಬರೀ 6 ತಿಂಗಳ FC ಇದೆ, 6 ತಿಂಗಳು FCನೂ ರನ್ನಿಂಗ್ ಇದೆ. ನಿಮಗೆ 2025 ಫೆಬ್ರವರಿ ತನಕ ಇನ್ಸೂರೆನ್ಸ್ ಕೂಡ ಇದೆ. ಇದರ ಮಾಡೆಲ್ ಕೂಡ ನಾನು ನಿಮಗೆ ಇವಾಗ ಹೇಳಲಿಕ್ಕಿದ್ದೇನೆ. ಬರೀ 37,000 ರೂಪಾಯಿಗೆ ಈ 800 ಕಾರನ್ನು ನಾನು ನಿಮಗೆ ಕೊಡ್ತಾ ಇದ್ದೇನೆ. ನಿಜವಾಗಲೂ ಕೂಡ ಈ ಒಂದು 800 ಕಾರ್ ಬಗ್ಗೆ ನೀವು ಯೋಚನೆ ಮಾಡಲೇಬೇಕು. ಯಾಕೆಂದರೆ ನಾನು ನಿಮಗೆ ಇವತ್ತು ಆ ಪ್ರೈಸೇ ಕೊಡ್ತಾ ಇದ್ದೇನೆ. ನೀವು ಟೈರನ್ನು ತೋರಿಸಿ, ಕ್ಯಾಮರಾಮನ್ ಟೈರನ್ನು ತೋರಿಸಿ. ಮತ್ತು ಟೈರ್ ನೋಡಲಿಲ್ಲ ಅಂತ ಹೇಳಬಾರ್ದು. ಎಲ್ಲವನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಎಲ್ಲವನ್ನು ಪ್ರತಿಯೊಂದನ್ನು ಕೂಡ ನೋಡಿಬಿಟ್ಟು ನೀವು ಇಲ್ಲಿಗೆ ವಿಸಿಟ್ ಮಾಡಬೇಕು. ಯಾಕೆಂದರೆ ನೀವು ಮತ್ತೆ ಬಂದು ಅಲ್ಲಿ ಇಲ್ಲಿ ಬಂದ ಮೇಲೆ ಅದು ಇದು ಅಂತ ಹೇಳಲಿಕ್ಕಿಲ್ಲ. ಪ್ರತಿಯೊಂದನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಹಾಗೆ ನಿಮಗೆ ಎಲ್ಲವನ್ನು ನೋಡ್ಬೋದು, ಬೋರ್ಡ್ ಲೈನ್ ನೋಡ್ಬೋದು ನಿಮಗೆ. ಹಾಗೆ ಇಂಟೀರಿಯರ್ ನೋಡಿದ್ರೆ ಇವಾಗ ನಿಮಗೆ ಇವಾಗ ಬೋರ್ಡ್ ಲೈನ್ ಕೂಡ ತೋರಿಸಲಿಕ್ಕಿದ್ದೇನೆ. ಬೋರ್ಡ್ ಲೈನ್ ತೋರಿಸಿ, ನಿಧಾನಕ್ಕೆ ತೋರಿಸಿ, ನಿಧಾನಕ್ಕೆ ತೋರಿಸಿ, ಎಲ್ಲವನ್ನು ಅವ್ರು ನೋಡಬೇಕು. ಮ್ಯಾನೇಜರ್ ಅವರೇ ಬನ್ನಿ, ಬೋನೆಟ್ ಓಪನ್ ಮಾಡಿ. ಇನ್ನು ನೀವು ವಿಡಿಯೋದಲ್ಲಿ ಬೋನೆಟ್ ತೋರಿಸಲಿಲ್ಲ, ಇಂಜಿನ್ ತೋರಿಸಲಿಲ್ಲ ಅಂತ ಹೇಳಲಿಕ್ಕಿಲ್ಲ. ಅದನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ನೋಡ್ಬೋದು ನಿಮಗೆ. ಓಪನ್ ಮಾಡಿ, ಓಪನ್ ಮಾಡಿ. ಓ ನೋಡಿ, ನಿಮಗೆ ಇಂಜಿನ್ ನೋಡ್ಬೋದು. ನೋಡಿ, ತುಂಬಾನೇ ಚೆನ್ನಾಗಿದೆ. ನೋಡಿ, ನಿಮಗೆ ಆಪ್ರೋನ್ ಬಗ್ಗೆ ಮಾತಾಡ್ಲಿಕ್ಕಿಲ್ಲ. ನೋಡಿ, ಮನುಷ್ಯನಿಗೆ ಆರ್ಟ್ ಎಷ್ಟು ಮುಖ್ಯವೋ ಕಾರಲ್ಲಿ ಆಪ್ರೋನ್ ಅಷ್ಟೇ ಮುಖ್ಯ. ಇದರಲ್ಲಿ ನೋಡಿ, ನಿಮಗೆ ಹಾರ್ಟ್ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಅಂದರೆ ಆಪ್ರೋನ್ ತುಂಬಾನೇ ಚೆನ್ನಾಗಿದೆ ನೋಡಿ. ಇನ್ಟಚ್ ಅನ್ಟಚ್ ಗಾಡಿ ಅಂತ ಹೇಳ್ಬೋದು. ನೀವು ನೋಡಿ, ಆಪ್ರೋನ್ ಅಂತೂ ಟಚ್ ಆಗಲಿ. ನಿಮಗೆ ನೋಡ್ಬೋದು, ಕಾರ್ಬೆಟ್ರ್ ಇಂಜಿನ್ ತುಂಬಾನೇ ಚೆನ್ನಾಗಿದೆ. ಹಾಗೆ ನಿಮಗೆ ನೋಡಿ ಬೋನೆಟ್ ಕೂಡ ನೋಡ್ಬೋದು, ತುಂಬ ಚೆನ್ನಾಗಿದೆ ನೋಡಿ. ಹಾಗಾಗಿ ನೀವು ಇವಾಗ ಇದರ ಇಂಜಿನ್ ಅನ್ನು ನೋಡಿಬಿಟ್ಟಿದ್ದೀರಾ. ಹಾಗೆ ನಿಮಗೆ ಇಲ್ಲಿ ಬಂಪರ್ ನೋಡ್ಬೋದು. ಓ, ಇದು 30 ಪಾಸಿಂಗ್ ನೋಡಿ, KA 30 M 1102, ಒಳ್ಳೆ ನಂಬರ್ ಕೂಡ ಇದೆ. 30 ಪಾಸಿಂಗ್ ಇದೊಂದು ವೆಹಿಕಲ್. ಹಾಗೆ ನೀವು 800 ಕಂಪ್ಲೀಟ್ ಆಗಿ ನೋಡ್ಕೊಂಡಿದ್ರೆ ನಾನು ಅಂದ್ಕೊಳ್ತಾ ಇದ್ದೇನೆ. ಈ 37,000 ರೂಪಾಯಿ ಕೊಡು ನಾವೊಂದು ಈ ಒಂದು 800 ನೀವು ಕಂಪ್ಲೀಟ್ ಆಗಿ ನೋಡ್ಕೊಂಡಿದ್ರೆ ನಾನು ಅಂದ್ಕೊಳ್ತಾ ಇದ್ದೇನೆ. ಹಾಗೆ ನಿಮಗೆ ನೋಡಿ, ಹಾಗೆ ನಿಮಗೆ ಇಲ್ಲಿ ಇದು ನೋಡಿ, ಇದು ಹಿಂದ್ಗಡೆ ಇದಕ್ಕೆ ಏನೋ ಹೇಳ್ತಾರೆ ನೋಡಿ, ಇದು ಕೂಡ ಇದೆ ನೋಡಿ. ಓ, ಇದು ಕೂಡ ಇದೆ ನೋಡಿ. ಈ 37,000 ರೂಪಾಯಿಗೆ ಇಷ್ಟೊಂದು ಫೆಸಿಲಿಟಿ ಅಂತ ಹೇಳ್ಬೋದು, ಇಷ್ಟೊಂದು ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಎಲ್ಲವೂ ಕೂಡ ನಿಮಗೆ ಹೇಳ್ಬೋದು. ಹಾಗೆ ನಿಮಗೆ ನೋಡಿ, ಹಿಂದ್ಗಡೆ ನ್ಯೂ ಶೇಪ್ ಮಾಡಿದ್ದಾರೆ. ಹಾಗಾಗಿ 37,000 ರೂಪಾಯಿಗೆ ಕೊಡುವ ಈ 800 ಮಾಡಲ್ ಯಾವುದಂತ ನೀವು ಇವಾಗ ಟೆನ್ಷನ್ ಮಾಡ್ತಿದ್ದೀರಾ, ಯೋಚನೆ ಮಾಡ್ತಿದ್ದೀರಾ. 1997, 97 ಮಾಡಲ್ 800, FC 6 ತಿಂಗಳಿದೆ, 2025 ಫೆಬ್ರವರಿ ತನಕ ಇನ್ಸೂರೆನ್ಸ್ ಇದೆ. ಬರೀ 37,000 ರೂಪಾಯಿಗೆ ನಾನು ನಿಮಗೆ ಈ ಒಂದು 800ನ್ನು ಕೊಡ್ತಾ ಇದ್ದೇನೆ. ಈ 800 ನಿಮಗೆ ಪರ್ಚೇಸ್ ಮಾಡಬೇಕಂತ ಇದ್ದರೆ ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ನನ್ನ ನಂಬರ್ ಹಾಕಿರ್ತೇನೆ, ನಮ್ಮ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಆಫೀಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಜನರಲ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ಯಾವುದಕ್ಕಾದರೆ ಒಂದಕ್ಕೆಲ್ಲ ಒಂದಕ್ಕೆ ಕಾಲ್ ಮಾಡಿಬಿಟ್ಟು ನಿಮಗೆ ವಿಸಿಟ್ ಮಾಡ್ಬೋದು. ಈ ಒಂದು 800 ನಿಮಗೆ ಪರ್ಚೇಸ್ ಮಾಡ್ಬೋದು. ಹಾಗೆ ನಿಮಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರೆ, "Hi sir, hello sir, 800 ನಮಗೆ ಲೈಕ್ ಆಗಿದೆ, ನಾವು ಪರ್ಚೇಸ್ ಮಾಡಲಿಕ್ಕೆ ಬರ್ತೇವೆ" ಅಂತ ಒಂದು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರೆ ನಿಮಗೆ ಲೊಕೇಶನ್ ಕಳಿಸ್ತಾರೆ. ಇನ್ನೂ ಈಸಿಯಾಗಿ ನಿಮಗೆ ಇಲ್ಲಿಗೆ ವಿಸಿಟ್ ಮಾಡ್ಬೋದು. ಹಾಗಾಗಿ 37,000 ರೂಪಾಯಿಗೆ ಈ ಒಂದು 800ನ ನಿಮಗೆ ಕೊಡ್ತಾ ಇದ್ದೇನೆ. ಬೇಕಾದರೆ ಒಂದು 500 ರೂಪಾಯಿ ಹೆಚ್ಚು ಕಮ್ಮಿ ಮಾಡ್ಕೋಬೋದು ನಿಮಗೋಸ್ಕರ. ಹಾಗಾಗಿ ನಿಮಗೆ ಕಂಡೀಷನ್ ಗಾಡಿ ಅಂತ ಹೇಳ್ಬೋದು. ಸಣ್ಣ ಪುಟ್ಟ ಒಂದು ಕೆಲಸಗಳಿದೆ, ಬೇಕಾದರೆ ಮಾಡ್ಕೊಳ್ಳಿ, ಅಂದರೆ ಹಾಗೆ ಓಡಿಸಿ. ಹಾಗೆ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ, ಇಷ್ಟೊಂದು ಕಡಿಮೆಯಲ್ಲಿ ಕೊಡ್ತಾ ಇರುವ ಈ ಒಂದು 800 ಆಗಿರ್ಬೋದು, 800 ವಿಡನ್ ಆಗಿರ್ಬೋದು, ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗಾಗಿ ಇದೇ ಥರದ ಅತಿ ಕಡಿಮೆಯಲ್ಲಿ ನಾನು ಕೊಡುವಂಥ ವೆಹಿಕಲ್ಗಳು ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ದರೆ, ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತಿದ್ದರೆ, MM Sharafuddin YouTube ಚಾನಲ್ನ ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಕಾಯ್ದಿರಿ ಫ್ರೆಂಡ್ಸ್. Thank you.